ಪಾರ್ಕ್ ಜಾಗ ಉಳಿಸಿಕೊಳ್ಳಲು ಚನ್ನಪಟ್ಟಣ ನಗರಸಭೆ ವಿಫಲ. ಹಾಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಹಿಂದೆ ಇದ್ದ ರಾಮನಗರ ಜಿಲ್ಲೆಗೂ ಹಿಂದೆ ಇದ್ದಂತಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇದ್ದ ವೇಳೆ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಆಸುಪಾಸಿನಲ್ಲಿ ಚನ್ನಪಟ್ಟಣದಿಂದ ಸಾತನೂರಿಗೆ ಹೋಗುವ ರಸ್ತೆಯ ಮಹದೇಶ್ವರ ದೇವಸ್ಥಾನದ ಅಕ್ಕಪಕ್ಕ ಹಾಗೂ ಎದುರು ಕರ್ನಾಟಕ ಗೃಹ ಮಂಡಳಿಯವರು ತೊಂಬತ್ನಾಲ್ಕು ಎಕರೆ ಜಾಗವನ್ನು ರೈತರಿಂದ ಖರೀದಿಸಿ ಸಾವಿರದ ಮುನ್ನೂರ ಮೂವತ್ತು ನಿವೇಶನ ಮಾಡಿ ಮಾರಾಟ ಮಾಡಿದ್ದು, ಚನ್ನಪಟ್ಟಣ ನಗರಸಭೆಯ ವಾರ್ಡ್ ನಂಬರ್ ಮೂವತ್ತೊಂದಕ್ಕೆ ಎರಡು ಸಾವಿರದ ಹದಿನೇಳರಲ್ಲಿ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ಚನ್ನಪಟ್ಟಣ ನಗರಸಭೆಗೆ ಹಸ್ತಾಂತರ ಮಾಡಿದ್ದ ವೇಳೆ ಒಟ್ಟು ಒಂಬತ್ತು ಸಿ ಎ ಸೈಟ್ಗಳನ್ನು ಹಸ್ತಾಂತರ ಮಾಡಿದ್ದು, ಸದರಿ ಸಿ ಎ ಸೈಟ್ಗಳು ದೊಡ್ಡ ದೊಡ್ಡ ರಾಜಕಾರಣಿಗಳ ಸಂಸ್ಥೆಯ ಒಡೆತನಕ್ಕೆ ಮಂಜೂರಾಗಿದ್ದು, ಸಿ ಎ ಸೈಟ್ ಪಕ್ಕದಲ್ಲಿ ಪಾರ್ಕ್ಗಳಿಗೆ ಎಂದು ಬಿಟ್ಟಿರುವ ಜಾಗವನ್ನು ನಗರಸಭೆ ಅಧಿಕಾರಿಗಳು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳದೆ ಕಾಟಾಚಾರದ ಕರ್ತವ್ಯ ನಿರ್ವಹಿಸುತ್ತಿರುವ ಹಿನ್ನೆಲೆಯಲ್ಲಿ ಪಾರ್ಕ್ಗಳಿಗೆ ಬಿಟ್ಟಿರುವ ಜಾಗವನ್ನು ರಾಜಕಾರಣಿಗಳು ತಮ್ಮ ಪ್ರಭಾವ ಬಳಸಿ ಒತ್ತುವರಿ ಮಾಡಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಉದಾಹರಣೆ ಮೂವತ್ತೊಂದನೇ ವಾರ್ಡ್ ಚಾನಲ್ ರಸ್ತೆಯಲ್ಲಿ ನಿರ್ಮಾಣವಾಗುತ್ತಿರುವ ಬೃಹತ್ ಕಟ್ಟಡ ಸಂಸ್ಥೆಯವರು ರಾಜಕಾಲುವೆ ಒತ್ತುವರಿ, ಸಮ್ಟೆಕ್ ಟ್ಯಾಂಕ್ ಮುಚ್ಚಿರುವುದು ಹಾಗೂ ಪಾರ್ಕ್ ಜಾಗದಲ್ಲಿ ಮಣ್ಣನ್ನು ತೆಗೆದು ಕಟ್ಟಡ ಪಾಯಕ್ಕೆ ಬಳಕೆ ಮಾಡಿ ಪಾರ್ಕ್ಗೆ ಗೇಟ್ ತೆಗೆದಿರುವುದನ್ನು ಗಮನಿಸಿದರೆ ಪಾರ್ಕ್ ಜಾಗವನ್ನು ಉಳಿಸಿಕೊಳ್ಳಲು ಚನ್ನಪಟ್ಟಣ ನಗರಸಭೆ ವಿಫಲವಾಗಿದೆ ಎಂಬುದು ಎದ್ದು ಕಾಣುತ್ತಿದೆ. ಸಿ ಎ ಸೈಟ್ ಪಡೆದ ಸಂಸ್ಥೆಯವರು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಶಿಕ್ಷಣ ಸಂಸ್ಥೆಗಳನ್ನು ನಿರ್ಮಾಣ ಮಾಡುತ್ತಿದ್ದಾರಾ ಅಥವಾ ಅವರು ಸಾರ್ವಜನಿಕ ಹಿತಾಸಕ್ತಿಯಿಂದ ಹಾಗೂ ಬಡ ಮಕ್ಕಳ ವಿದ್ಯಾಭ್ಯಾಸದ ಹೆಸರಿನಲ್ಲಿ ಹಣ ಮಾಡಲು ಸಿ ಎ ಸೈಟ್ ಪಡೆದು ಬಿಲ್ಡಿಂಗ್ಗಳನ್ನು ಕಟ್ಟುತ್ತಿದ್ದಾರಾ ಎಂಬುದು ಚನ್ನಪಟ್ಟಣ ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ.